ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇರ್ಬೋದು ನಾನು, because ನಾನಿವತ್ತು ಮೇಕಪ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಒಂದು ಮೇಕಪ್ ವಿಡಿಯೋ ಶೂಟ್ ಮಾಡೋದಿತ್ತು. ಸೊ ಅದನ್ನು ಮುಗಿಸಿ ಮತ್ತೆ ಇವಾಗ ವ್ಲಾಗು ಕೂಡ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸುಮಾರು ದಿನದಿಂದ ನನಗೆ ವೆಯ್ಟ್ ಲಾಸ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕಮೆಂಟ್ ಬರ್ತಾಯಿತ್ತು. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಒಂದೆರಡು ನಿಮಿಷ ಮಾತಾಡೇ ಮಾತಾಡ್ತೀನಲ್ವಾ, ಫುಡ್ ಬಗ್ಗೆ ಇರ್ಬೋದು ಅಥವಾ ಎಕ್ಸಸೈಸ್ ಮಾಡೋದನ್ನು ತೋರಿಸೋದಿರ್ಬೋದು. ಸೊ ಅದನ್ನು ಮಾತಾಡ್ತಾ ಇದ್ದೆ. ಬಟ್ ಅದ್ರ ಪರ್ಟಿಕ್ಯುಲರ್ ಆಗಿ ಎಷ್ಟು ಸಲ ಅಂತ ವೆಯ್ಟ್ ಲಾಸ್ ಬಗ್ಗೆನೇ ಮಾತಾಡೋದು, ಬೇರೆ ವ್ಯೂವರ್ಸ್ ಕೂಡ ಬೇಜಾರು ಮಾಡ್ಕೊಳ್ತಾರೆ. ಡೈಲಿ ವ್ಲಾಗ್ ಶೇರ್ ಮಾಡಿ ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಅಂತ ಅದನ್ನೇ ಮಾಡ್ತಾ ಇದ್ರೆ ನಮಗೂ ಕೂಡ ಬೋರ್ ಆಗುತ್ತೆ ಅಂತ. ಯಾಕಂದರೆ ನಾನು ಹೇಳುವಷ್ಟು ಹೇಳ್ಬಿಟ್ಟಿದ್ದೀನಿ, ಅದರಲ್ಲಿ ಮತ್ತೆ ಎಕ್ಸ್ಟ್ರಾ ಹೇಳೋದು ಏನೂ ಇಲ್ಲ. ನಾನು ಹೇಗೆ ಎಕ್ಸಸೈಸ್ ಮಾಡ್ತಾ ಇದ್ದೆ, ಹೇಗೆ ಫುಡ್ ಏನು ಡಯಟ್ ಮಾಡ್ತಾ ಇದ್ದೆ ಎಲ್ಲನೂ ನನ್ನ ಚಾನಲಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಮತ್ತೆ ಮತ್ತೆ ಅದನ್ನೇ ಸೇಮ್ ಟಾಪಿಕ್ಕು ಸೇಮ್ ವಿಷಯನೇ ನಾನು ಶೇರ್ ಮಾಡೋದು ಅಂದರೆ ಬೇರೆಯವ್ರಿಗೆ ಬೋರ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಎಸ್ ಇವತ್ತು ಮತ್ತೆ ವೆಯ್ಟ್ ಲಾಸ್ ಬಗ್ಗೆನೇ ಮಾತಾಡ್ತೀನಿ. ಯಾಕಂದರೆ ಸುಮಾರು ಜನ ಕಮೆಂಟ್ ಹಾಕ್ತಾಯಿದ್ರು, ಸುಮಾರು ಜನರಿಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದೆ. ಫಸ್ಟು ನೀವು ದೃಢ ಸಂಕಲ್ಪ ಮಾಡ್ಕೋಬೇಕು, ನಾನು ಎಕ್ಸಸೈಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತ ತಲೆಯಲ್ಲಿ ಇದ್ದರೆ ನಾವು ಹೇಗಾದರೂ ಮಾಡಿ ಮಾಡೇ ಮಾಡ್ತೀವಿ. ಯಾರನ್ನು ಡಿಪೆಂಡ್ ಆಗೋ ಅಗತ್ಯ ಇಲ್ಲ. ನಾನು ಹೇಳಬೇಕು ಅಂತಲೂ ಇಲ್ಲ, ಬೇರೆಯವ್ರು ಹೇಳಬೇಕು ಅಂತಲೂ ಇಲ್ಲ. ನೀವೇ ಸರ್ಚ್ ಮಾಡ್ತೀರಾ ಯಾವ ಥರ ಎಕ್ಸಸೈಸ್ ಮಾಡಬೇಕು, ಯಾವ ಥರ ಡಯಟ್ ಮಾಡಬೇಕು, ನೀವೇ ಥಿಂಕ್ ಮಾಡ್ತೀರಾ, ನೀವೇ ಶುರು ಮಾಡ್ತೀರಾ. ಅದು ದೃಢ ಸಂಕಲ್ಪ ನಾವು ಮಾಡಬೇಕಾಗತ್ತೆ. ಯಾರನ್ನು ಡಿಪೆಂಡ್ ಮಾಡಿಕೊಂಡು ಖಂಡಿತವಾಗ್ಲೂ ಹೋಗಬೇಡಿ. ಸೊ ನಾನು ಹಾಗೆ ಮಾಡಿದ್ದು, ನನಗೆ ಎಕ್ಸಸೈಸ್ ಮಾಡಬೇಕಿತ್ತು, ನನಗೆ ವೆಯ್ಟ್ ಲಾಸ್ ಮಾಡಬೇಕಿತ್ತು. ಸೊ ನಾನು ಹೇಗೆ ಮಾಡ್ಬೋದು, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದೆ, ಗೂಗಲಲ್ಲಿ ಸರ್ಚ್ ಮಾಡಿದೆ, ಆ ಥರ ನೋಡಿಕೊಂಡು ನಾನು ಮಾಡಿದ್ದು ಅಷ್ಟೇ. ಸೊ ಅದು ನನಗೆ ವರ್ಕೌಟ್ ಆಯಿತು. ಎಸ್, ಕೆಲವೊಬ್ಬರು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಒಂದು ಮೂರ್ನಾಲ್ಕು ಕ್ವಶನ್ಗಳನ್ನು ನಾನು ಎಸ್ಪೆಷಲಿ ನೋಡಿದ್ದೀನಿ, ಅದ್ರ ಬಗ್ಗೆ ಮಾತಾಡೋಣ ಅಂತ ಅನ್ನಿಸ್ತು. ತುಂಬ ಇಂಪಾರ್ಟೆಂಟ್ ಇರುವಂಥ ಪ್ರಶ್ನೆ, ಪ್ರೆಗ್ನೆನ್ಸಿ ಪ್ಲ್ಯಾನಿಂಗಲ್ಲಿದ್ದೀವಿ, ಎಕ್ಸಸೈಸ್ ಮಾಡ್ಬೋದಾ ಅಂತ. ಎಸ್, ಪ್ರೆಗ್ನೆನ್ಸಿ ಪ್ಲ್ಯಾನಿಂಗಲ್ಲಿದ್ದರೂ ಕೂಡ ನಿಮ್ಮ ಡೈಲಿ ರುಟೀನ್ ಹೇಗಿರುತ್ತೆ? ಡೈಲಿ ನೀವು ಮೊದಲಿಂದನೂ ಎಕ್ಸಸೈಸ್ ಮಾಡ್ಕೊಂಡು ಬಂದಿದ್ದೀರಾ ಅಥವಾ ಯೋಗ ಮಾಡ್ಕೊಂಡು ಬಂದಿದ್ದೀರಾ, ಖಂಡಿತ ಅದನ್ನು ಕಂಟಿನ್ಯೂ ಮಾಡಿ. ಆದರೆ ಹೈ ಇಂಟೆನ್ಸಿಟಿ, ತುಂಬ ಹೊತ್ತು ತುಂಬ ಫಾಸ್ಟಾಗಿ ಓಡುವಂಥದ್ದು ಅಥವಾ ತುಂಬ ಜಂಪ್ ಮಾಡುವಂಥದ್ದು, ಹೈ ಇಂಟೆನ್ಸಿಟಿ, ತುಂಬ ಸುಸ್ತಾಗೋ ಥರ ಎಕ್ಸಸೈಸ್ಗಳನ್ನು ಮಾಡಬೇಡಿ ಅಷ್ಟೇ. ಡೈಲಿ ರುಟೀನಲ್ಲಿ ಒಂದು ನಾರ್ಮಲ್ ಎಕ್ಸಸೈಸು ಮಾಡ್ತಾಯಿದ್ರೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ಅಷ್ಟು ನಿಮಗೆ ಡೌಟ್ ಇದ್ದರೆ ಡಾಕ್ಟರ್ ಕನ್ಸಲ್ಟ್ ಮಾಡಿ. ಸೊ ಅದಾದಮೇಲೆ ಎರಡನೇ ಕ್ವಶನ್ನು, ಪೀರಿಯಡ್ ಪೀರಿಯಡ್ ಟೈಮಲ್ಲಿ ನಾವು ಎಕ್ಸಸೈಸ್ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಮಾಡ್ಬೋದು. ಎಕ್ಸಸೈಸ್ ಮಾಡಬಾರ್ದು ಅಂತ ಏನೂ ಇಲ್ಲ. ಎಕ್ಸಸೈಸ್ ಮಾಡೋದ್ರಿಂದ ಇನ್ನೂ ಕೂಡ ಕ್ರ್ಯಾಂಪ್ಸ್ ಎಲ್ಲ ಬರೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಬಟ್ ನಮ್ಮ ಕಂಫರ್ಟೇಬಲ್ ನಾವು ನೋಡ್ಕೋಬೇಕಾಗತ್ತೆ. ನಮ್ಮ ಹತ್ರ ಆಗುತ್ತಾ, ನಮ್ಗೆ ತುಂಬ ಹೊಟ್ಟೆ ನೋವಿದೆಯಾ, ಹೆವಿ ಬ್ಲೀಡಿಂಗ್ ಇದೆಯಾ, ನಮ್ಮ ಹತ್ರ ಆಗುತ್ತಾ ಅಂತ ನೋಡ್ಕೋಬೇಕಾಗತ್ತೆ. ನಾವು ಮೊದಲಿಂದನೂ ಎಕ್ಸಸೈಸ್ ಮಾಡ್ಕೊಂಡು ಬಂದಿದ್ದೀವಿ, ಯೋಗ ಮಾಡ್ಕೊಂಡು ಬಂದಿದ್ದೀವಿ, ಅದೊಂದು ನಮಗೆ ರುಟೀನ್ ಆಗಿದೆ ಅಂತ ಅಂದರೆ ಖಂಡಿತವಾಗ್ಲೂ ಪೀರಿಯಡ್ ಡೇಸಲ್ಲಿ ಎಕ್ಸಸೈಸ್ ಮಾಡ್ಬ ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ನಿಮ್ಮ ಹತ್ರ ಆಗಲ್ಲ, ನಂಗೆ ತುಂಬ ಹೊಟ್ಟೆ ನೋಯ್ತಾ ಇದೆ, ಆಗಲ್ಲ ಅಂದರೆ ಸ್ಕಿಪ್ ಮಾಡಿ, ಒಂದು ಟೂ ಡೇಸ್ ಸ್ಕಿಪ್ ಮಾಡಿ, ಅದು ಕೂಡ ಓಕೆ. ಸೊ ಮಾಡಲೇಬಾರ್ದು ಅಂತ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಎರಡನೇ ಕ್ವಶನು. ಮೂರನೇ ಕ್ವಶನು, ಪ್ರೆಗ್ನೆನ್ಸಿಯಲ್ಲಿ ಎಕ್ಸಸೈಸ್ ಮಾಡ್ಬೋದಾ ಅಂತ. ಪ್ರೆಗ್ನೆನ್ಸಿಯಲ್ಲೂ ಕೂಡ ನೀವು ಮೊದಲಿಂದ ಏನು ಎಕ್ಸಸೈಸ್ ಮಾಡಿಕೊಂಡು ಯೋಗ ಮಾಡಿಕೊಂಡು ಬಂದಿದ್ರೆ ಖಂಡಿತವಾಗ್ಲೂ ಮುಂದುವರಿಸಿ. ಬಟ್ ಹೈ ಇಂಟೆನ್ಸಿಟಿ ಎಕ್ಸಸೈಸ್ಗಳನ್ನು, ಬ್ಯಾಲೆನ್ಸ್ ತಪ್ಪೋ ಥರ ತುಂಬ ಜಂಪ್ ಮಾಡೋದು, ತುಂಬ ಓಡೋದು ಅಥವಾ ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡೋ ಥರ ಹೆವಿ ವರ್ಕೌಟ್ಗಳನ್ನು ಖಂಡಿತವಾಗ್ಲೂ ಮಾಡಬೇಡಿ. ಪ್ರೆಗ್ನೆನ್ಸಿಯಲ್ಲಿ ಎಸ್ಪೆಷಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೇ ಮಾಡಿರ್ತೀರ. ಫಸ್ಟ್ ಮಂತಿಂದನೇ ನಾವು ಡಾಕ್ಟರ್ ಹತ್ರ ಹೋಗಿರ್ತೀವಿ, ಆವಾಗಲೇ ಕೇಳ್ಕೊಡಿ ನಾವು ಯಾವ ಥರ ಎಕ್ಸಸೈಸ್ ಮಾಡ್ಬೋದು ಡಾಕ್ಟ್ರೇ ಅಂತ, ಖಂಡಿತವಾಗ್ಲೂ ಸಜೆಷನ್ ಕೊಡ್ತಾರೆ. ಬಟ್ ಪ್ರೆಗ್ನೆನ್ಸಿಯಲ್ಲಿ ಎಕ್ಸಸೈಸ್ ಮಾಡಬಾರ್ದು, ಆರಾಮಾಗಿ ಕುತ್ಕೊಂಡಿರ್ಬೇಕು ಅನ್ನೋದು ಖಂಡಿತವಾಗ್ಲೂ ತಪ್ಪು. ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ಯೋಗ ಹೇಳ್ಕೊಡ್ತಾರೆ ಅಥವಾ ವಾಕ್ ಮಾಡಿ ಅಂತ ಹೇಳ್ತಾರೆ, ಆ್ಯಕ್ಟಿವ್ ಆಗಿರಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡಿ. ಇಂತಹ ಟೈಮ್ನಲ್ಲಿ ಹೈ ಇಂಟೆನ್ಸಿಟಿ ಎಕ್ಸಸೈಸ್ಗಳು ಮಾತ್ರ ಬೇಡ. ಸೊ ಇದು ಮೂರು ತುಂಬ ಕೇಳುವಂಥ ಪ್ರಶ್ನೆ. ಹಾಗೆ ಇನ್ನೊಂದೇನು ಅಂದರೆ, ನಾನು ಕರೆಕ್ಟಾಗಿ ಎಕ್ಸಸೈಸ್ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಡಯಟ್ ಮಾಡ್ತಾ ಇದ್ದೀನಿ, ಒನ್ ಮಂತಿಂದ ಮಾಡ್ತಾ ಇದ್ದೀನಿ, ಒಂಚೂರು ವೆಯ್ಟ್ ಲಾಸ್ ಆಗಿಲ್ಲ, ಏನು ಮಾಡಬೇಕು? ಪ್ಲೀಸ್ ರಿಪ್ಲೈ ಮಾಡಿ. ನನಗೆ ಆ್ಯಕ್ಚುಲಿ ಒಬ್ಬೊಬ್ರು ಒಬ್ಬೊಬ್ರು ಬಾಡಿ ಒಂದೊಂದು ಥರ, ನನಗೆ ಸಿಗೋ ರಿಸಲ್ಟು ನಿಮ್ಗೆ ಅದೇ ಥರ ಅದೇ ಟೈಮ್ ಸಿಗುತ್ತೆ ಅಂತ ಖಂಡಿತವಾಗ್ಲೂ ಹೇಳೋದಕ್ಕಾಗಲ್ಲ. ನಿಮಗೆ ಮೇ ಬಿ ಟೈಮ್ ತಗೋಬೋದು, ಅಥವಾ ನೀವು ಯಾವ ಥರ ಡಯಟ್ ಮಾಡ್ತಾ ಇದ್ದೀರಾ, ಜಾಸ್ತಿ ತಿಂತಾ ಇದ್ದೀರಾ, ಕಾರ್ಬ್ಸು ಎಷ್ಟು ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಅದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಸೊ ಮೇ ಬಿ ಟೈಮ್ ತಗೊಳ್ಬೋದು. ಇಲ್ಲ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ವೆಯ್ಟ್ ಲಾಸ್ ಆಗೋದಿಲ್ಲ. ಸೊ ಒಂದ್ಸಲ ಹೆಲ್ತ್ ಚೆಕಪ್ ಕೂಡ ಮಾಡ್ಕೊಳ್ಳೋದು ಅಗತ್ಯ ಇರುತ್ತೆ. ಅಟ್ಲೀಸ್ಟ್ ಒಂದು ಎರಡು ತಿಂಗಳಾದರೂ ವೆಯ್ಟ್ ಮಾಡಿ, ಖಂಡಿತ ಎಲ್ಲೋ ಒಂಚೂರು ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಎಲ್ಲೂ ನಾವು ಚೀಟ್ ಮಾಡದೆ ಕರೆಕ್ಟಾಗಿ ಎಕ್ಸಸೈಸ್ ಮಾಡಿ, ಓ ಇವತ್ತು ಫುಲ್ ಎಕ್ಸಸೈಸ್ ಮಾಡಿದ್ದೀನಿ ಹಾಗಿದ್ರೆ ಚೆನ್ನಾಗಿ ತಿನ್ಬೋದು ಅಂತ ಅಂದ್ಕೊಂಡ್ರೆ ತಪ್ಪು. ನೀವು ಚೆನ್ನಾಗಿ ತಿಂದ್ಬಿಟ್ಟು ವೆಯ್ಟ್ ಲಾಸ್ ಆಗಿಲ್ಲ ಅಂದರೆ ಕಡ ಏನು ಎಕ್ಸಸೈಸ್ ಮಾಡಿದ್ದೀನಿ ಸೊ ಕರಗತ್ತೆ ಅಂತ ಅಂದ್ಕೊಂಡ್ರು ಕೂಡ ತಪ್ಪು. ನಾವು ತಿನ್ನೋದ್ರಲ್ಲೂ ಕೂಡ ಅನ್ಹೆಲ್ದಿ ಫುಡ್ಡನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಒಳ್ಳೆ ಫುಡ್ಡನ್ನು ತಗೊಂಡು ಕರೆಕ್ಟಾಗಿ ನಿಯಮಿತ ಎಕ್ಸಸೈಸ್ಗಳನ್ನು ಮಾಡ್ತಾ ಹೋದರೆ ಡೆಫಿನೆಟ್ಲಿ ವೆಯ್ಟ್ ಲಾಸ್ ಆಗುತ್ತೆ. ಆಗಿಲ್ಲ ಅಂದರೆ ಒಂದ್ಸಲ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ, ಓಕೆನಾ? ಹಾಗೆ ಇನ್ನೊಂದು ಕ್ವಶನ್ ಏನು ಅಂದರೆ, ನಾವು ಹೊರಗಡೆ ಹೋದಾಗ, ಎಲ್ಲಾದರೂ ಫಂಕ್ಷನಿಗೆ ಹೋದಾಗ, ಮದುವೆಗೆ ಹೋದಾಗ ಹೇಗೆ ಡಯಟ್ ಮಾಡಬೇಕು, ಅಲ್ಲಿ ಹೇಗೆ ಫುಡ್ ತಗೋಬೇಕು ಅಂತಲೂ ಕೂಡ ಪ್ರಶ್ನೆ ಕೇಳಿದರು. ಸೊ ಆ್ಯಕ್ಚುಲಿ ಕಂಟ್ರೋಲ್ ಮಾಡೋದು ನಮ್ಮ ಕೈಯಲ್ಲಿದೆ. ನಾವು ಹೊರಗಡೆ ಹೋದಾಗ ನಮಗೆ ಬೇಕಾಗಿರೋ ಫುಡ್ಡನ್ನೇ ಅವ್ರು ಪ್ರಿಪೇರ್ ಮಾಡ್ತಾರೆ ಅಂತ ಖಂಡಿತ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಆವಾಗ ನಾವು ಏನು ಮಾಡಬೇಕು ಅಂದರೆ, ಅಲ್ಲಿ ಇದ್ದಿದ್ರಲ್ಲೇ ಹೆಲ್ದಿ ಇರುತ್ತಲ್ಲ. ಇವಾಗ ಒಂದು ಮದುವೆ ಮನೆಯಲ್ಲಿ ಚಪಾತಿ, ಕರಿ, ಪಲ್ಯ ಎಲ್ಲ ಮಾಡಿರ್ತಾರಲ್ವ, ಅಲ್ಲಿ ಸ್ವೀಟ್ ಜಿಲೇಬಿನೋ ಹೋಳಿಗೆನೋ ಅದನ್ನೆಲ್ಲ ತಿನ್ನೋದು ಬಿಟ್ಟು ಮಿಕ್ಕಿರೋದನ್ನು ತಿನ್ನಿ ಅಲ್ವಾ. ಸೊ ಆ ಥರ ನಾವೇ ಪ್ಲ್ಯಾನ್ ಮಾಡ್ಕೋಬೇಕು. ಇಲ್ಲ ಒಂದು ಟೂ ತ್ರೀ ಡೇಸ್ ನಮ್ಮ ಫಂಕ್ಷನ್ ಇದೆ, ಮನೆಯಲ್ಲೇ ನಡೀತಾ ಇದೆ, ಆರಾಮಾಗಿ ಎಂಜಾಯ್ ಮಾಡಿ, ನಾಲ್ಕು ದಿನ ಎಂಜಾಯ್ ಮಾಡಿ, ನೆಕ್ಸ್ಟು ಮತ್ತೆ ಅದೇ ರುಟೀನ್ಗೆ ಬನ್ನಿ, ಅಷ್ಟೇನೆ ಮಾಡಬೇಕಾಗಿರೋದು. ಅಲ್ಲಿ ತಿಂದ್ಬಿಟ್ಟು ರೂಢಿ ಮಾಡಿಕೊಂಡು ನೆಕ್ಸ್ಟು ಅದೇ ಥರ ತಿನ್ನೋದನ್ನು ರೂಢಿ ಮಾಡಿಕೊಂಡ್ರೆ ಮಾತ್ರ ಕಷ್ಟ ಆಗುತ್ತೆ. ಒಂದು ಟೂ ಡೇಸ್ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ತ್ರೀ ಅಂದರೆ ಮತ್ತೆ ನೀವು ಮನೆಗೆ ಬಂದ ತಕ್ಷಣ ಅಗೇನ್ ನಮ್ಮ ಡಯಟು ಮತ್ತು ಎಕ್ಸಸೈಸನ್ನು ಶುರು ಮಾಡಬೇಕು. ಅಷ್ಟು ಮಾಡಿದ್ರೆ ಕಂಟ್ರೋಲ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಎಕ್ಸಸೈಸನ್ನು ನಿಲ್ಲಿಸೋ ಹಾಗಿಲ್ಲ. ಎಕ್ಸಸೈಸ್ ಯಾವ್ದು ಮಾಡಬೇಕು, ನೀವು ಯಾವ್ದು ಮಾಡ್ತೀರಾ ನಾನು ಕೇಳೋಕ್ಕೆ ಹೋಗಬೇಡಿ, ನೀವೇ ಹುಡ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ಸಿಗತ್ತೆ, ಬೇಕಷ್ಟು ಎಕ್ಸಸೈಸ್ಗಳು ಸಿಗುತ್ತೆ, ಅಥವಾ ಆ್ಯಪ್ಗಳಿರುತ್ತೆ. ಆ್ಯಪ್ ಹೋಗಲಿ, ನಾನಂತೂ ಯೂಟ್ಯೂಬ್ನಲ್ಲೇ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ದು. belly fat exercise ಅಂತ ಹೊಡೀರಿ, ಫುಲ್ ಬಾಡಿ ಎಕ್ಸಸೈಸ್ ಅಂತ ಹೊಡೀರಿ, ಒಳ್ಳೊಳ್ಳೆ ಚಾನಲ್ ಇದೆ, ಯಾವುದಾದ್ರೂ ಫಾಲೋ ಮಾಡಿ, ಬಟ್ ಕರೆಕ್ಟಾಗಿ ಮಾಡಿ. ಅವ್ರು ಮಾಡಿದ್ದು ನಾನು ಮಾಡಿದ್ರೆ ನನಗೆ ವೆಯ್ಟ್ ಲಾಸ್ ಆಗ್ಬೋದಾ ಹೀಗೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೇನು ವರ್ಕೌಟ್ ಆಗಿ ಸ್ವಲ್ಪ ನೀವು ಯೋಚನೆ ಮಾಡಿ, ನೀವು ಥಿಂಕ್ ಮಾಡಿ, ಬೇರೆಯವ್ರಿಗೆ ಡಿಪೆಂಡ್ ಆಗೋದನ್ನು ಏನು ಬಿಟ್ಬೇಡಿ, ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅವರಿಗೆ ಒಂದು ಹದಿನೈದು ದಿನಕ್ಕೆ ವೆಯ್ಟ್ ಲಾಸ್ ಆಯಿತು, ನನಗಾಗಿಲ್ಲ, ಆಗುತ್ತೆ, ನನ್ನ ಬಾಡಿ ಡಿಫ್ರೆಂಟು, ಸೊ ಆಗತ್ತೆ. ಆ ಥರ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಳ್ಳಿ, ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಸೊ ಎಕ್ಸಸೈಸ್ಗಳನ್ನು ಮಾಡ್ಕೊಳ್ತಾ ಹೋಗಿ. ನಾನು ಕೂಡ ಒಂದಷ್ಟು ಎಕ್ಸಸೈಸನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿದಿನ ಮಾಡಿ, ಆದಷ್ಟೇ ಮಾಡಿ, ತುಂಬ ಮಾಡೋಕ್ಕೂ ಹೋಗಬೇಡಿ. ಸ್ಟಾರ್ಟಿಂಗ್ ಫುಲ್ ಬಾಡಿ ಪೇನ್ ಎಲ್ಲ ಬರುತ್ತೆ, ನಿಧಾನಕ್ಕೆ ನಿಧಾನಕ್ಕೆ ಹೆಚ್ಚು ಮಾಡ್ತಾ ಹೋಗಿ. ಸೊ ಮತ್ತು ಏನಾದರೂ ನಿಮಗೆ ಹೆಲ್ತ್ ಇಶ್ಯೂಸ್ಗಳಿದ್ದರೆ ಡಾಕ್ಟರ್ನೇ ಕನ್ಸಲ್ಟ್ ಮಾಡಿ. ನಮಗೆಲ್ಲ ಏನೂ ಗೊತ್ತಿರೋದಿಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಗೆ ಮಾಡಿದೆ ಅನ್ನೋದನ್ನು ಮಾತ್ರ ನಾನು ಹೇಳಬಲ್ಲೆ. ಏನಾದರೂ ಹೆಲ್ತ್ ಇಶ್ಯೂಸ್ಗಳಿದ್ದರೆ ಅದನ್ನೆಲ್ಲ ನಾವು ಹೇಳೋದಕ್ಕಾಗೋದಿಲ್ಲ, ಡಾಕ್ಟರ್ ಕನ್ಸಲ್ಟ್ ಮಾಡಬೇಕಷ್ಟೇ. ಸೊ ಇವಾಗ ನಾನು ಬೆಳಗ್ಗೆ ಯಾವ ಥರ ಎಕ್ಸಸೈಸ್ ಮಾಡಿದೆ ಅನ್ನೋದನ್ನು ಕೂಡ ಇಲ್ಲಿ ಶೇರ್ ಮಾಡ್ತೀನಿ.
ಇವಾಗ ಕ್ವಿಕ್ಕಾಗಿ ಒಂದು ಏಳು ಎಕ್ಸಸೈಸನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು high intensity exercise, burpee side taps ಅಂತ. ಈ ಥರ ಸೈಡ್ಗೆ ಟ್ಯಾಪ್ ಮಾಡುವಂಥದ್ದು. ನೋಡಿದಾಗ ಈಸಿ ಅನಿಸ್ಬೋದು, ಬಟ್ ಮಾಡ್ತಾ ಮಾಡ್ತಾ ನಮಗೆ ಚೆನ್ನಾಗಿ ಬೆವರು ಬರೋದಕ್ಕೆ ಶುರು ಆಗುತ್ತೆ. ನಾನು ಎಲ್ಲನೂ ಕೂಡ ಫಿಫ್ಟೀನ್ ಕೌಂಟ್ಸ್ ಮಾಡ್ತೀನಿ ಎಲ್ಲ ಎಕ್ಸಸೈಸ್ಗಳನ್ನು ಕೂಡ, ಯಾಕಂದರೆ ಜಾಸ್ತಿ ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಅಂತೂ ನಾವು ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟೇ ಮಾಡಬೇಕು. ಇದು ಕ್ರಾಸ್ ಜಂಪಿಂಗ್ ಜಾಕ್ಸು. ಈ ಥರ ಜಂಪ್ ಮಾಡೋದ್ರಿಂದ ಬೇಗ ಬೇಗ ಏನು ಫ್ಯಾಟ್ ಕರಗತ್ತೆ. ಹಾಗೆ ಇದು ಫ್ಲೋರ್ ಟ್ಯಾಪ್ಸು. ಈ ಥರ ಜಂಪ್ ಮಾಡಿ ನಾವು ನೆಲನ ಮುಟ್ಟಬೇಕು.
ಹಾಗಂತ ಈಗ ಸ್ಟಾರ್ಟಿಂಗ್ ಮಾಡೋರೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ ಎಕ್ಸಸೈಸ್ಗಳನ್ನು ಆ್ಯಡ್ ಮಾಡ್ತಾ ಹೋಗಿ. ನಂಬರ್ ಫೋರು, ಇದು ಕೂಡ ತುಂಬ ಎಫೆಕ್ಟಿವ್ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ನಮ್ಮ ಫುಲ್ ಬಾಡಿ ಕರ್ ಅಂದರೆ ಫ್ಯಾಟ್ ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದು ವಾಕ್ ಡೌನ್ಸ್ ಎಕ್ಸಸೈಸು. ಈ ಥರ ನಾವು ಎರಡು ಕೈಯನ್ನು ಕಾಲನ್ನು ಬಳಸ್ಕೊಂಡು <laughs> ಥರ ತೆಳ್ಕೊಂಡು ಹೋದಂಗೆ ಮಾಡಬೇಕು. ಈ ಥರ ಮಾಡೋದ್ರಿಂದನೂ ಕೂಡ ನಮ್ಮ ಬಾಡಿಗೆ ಫುಲ್ ಅಂದರೆ ಎಕ್ಸಸೈಸ್ ಆಗುತ್ತೆ. ಅಟ್ಲೀಸ್ಟ್ ಫಿಫ್ಟೀನ್ ಕೌಂಟ್ಸನ್ನು ಮಾಡೋದಕ್ಕೆ ಟ್ರೈ ಮಾಡಬೇಕು. ಅದು ಕೂಡ ನಮ್ಮ ಕೆಪಾಸಿಟಿಗೆ ಅನುಸಾರ, ಆಗಲ್ಲ ಅಂದರೆ ಹತ್ತೇ ಮಾಡ್ಬೋದು. ನಂಬರ್ ಸಿಕ್ಸು ಟೋ ಟಚಸ್ಸು. ಈ ಥರ ನಾವು ಕಾಲ್ಗೆ ಟಚ್ ಮಾಡಬೇಕು. ಇದು ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಕೂಡ ನಾವು ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ ರೂಢಿಯಾದಂಗೆ. ಅದಾದಮೇಲೆ ನಂಬರ್ ಸೆವೆನ್ನು ಪುಷಪ್ಸು. ನೀವು ಆದರೆ ಮಾಡಿ, ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ಒಂದು ಎರಡು ಐದು ಹೀಗೆ ಹೆಚ್ಚು ಮಾಡ್ತಾ ಹೋಗಿ. ನಂಬರ್ ಏಯ್ಟು ಈ ಥರ ನೀಟ್ ಕ್ರಂಚಸ್ ಈ ಥರ ನಾವು ಮಾಡುವಂಥದ್ದು. ಇದು ಹೊಟ್ಟೆ ಫ್ಯಾಟ್ಗೆ ಸಖತ್ ಎಕ್ಸಸೈಸ್ ಅಂತ ಹೇಳ್ಬೋದು. ನೆನ್ಪಿಡಿ, ಬೆಲ್ಲಿ ಫ್ಯಾಟ್ ಕರ್ಗೋದಕ್ಕೆ ತುಂಬ ಟೈಮ್ ಬೇಕು. ನನಗೂ ಕೂಡ ಪೂರ್ತಿಯಾಗಿ ಹೊಟ್ಟೆ ಫ್ಲ್ಯಾಟ್ ಆಗಿಲ್ಲ. ಸೊ ನಿನ್ನೆ ವ್ಯೂವರ್ ಒಬ್ಬರು ಕೇಳ್ತಾ ಇದ್ರು, ನಾನು ಒಂದೂವರೆ ತಿಂಗಳಲ್ಲಿ ಏಳು ಕೆ ಜಿ ಇಳಿಸಿದ್ದೀನಿ ನಿಮ್ಮ ವೀಡಿಯೋಗಳನ್ನೆಲ್ಲ ನೋಡಿಕೊಂಡು ಇನ್ಸ್ಪಿರೇಷನ್ ತೊಗೊಂಡು, ಆದರೆ ಬೆಲ್ಲಿ ಫ್ಯಾಟ್ ಮಾತ್ರ ಇಳೀತಾ ಇಲ್ಲ, ಏನಾದರೂ ಇದ್ದರೆ ಹೇ ಏನು ಮಾಡಬೇಕು ಹೇಳಿ ಅಂತ ಹೇಳ್ತಾಯಿದ್ರು. ಖಂಡಿತ ಬೆಲ್ಲಿ ಫ್ಯಾಟ್ಗೆ ಟೈಮ್ ತೊಗೊಳುತ್ತೆ ಸ್ನೇಹಿತರೆ, ಗಡಿಬಿಡಿ ಮಾಡಬೇಡಿ. ಕೊನೆಯದಾಗಿ ಸ್ಟ್ರೆಚಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಕ್ಸಸೈಸ್ ನಾನು ಮಾಡ್ತೀನಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ ಹೇಗಿತ್ತು ಅಂತ. ಈ ಥರ ಎಕ್ಸಸೈಸನ್ನು ಮಾಡ್ತಾ ಹೋದರೆ, ಇದೇ ಮಾಡಬೇಕು ಅಂತ ಖಂಡಿತವಾಗ್ಲೂ ಹೇಳೋದಿಲ್ಲ, ನಿಮ್ಮದೇ ಆದ ರೀತಿ ಈಸಿ ಎಕ್ಸಸೈಸ್ಗಳನ್ನು ಮಾಡ್ತಾ ಹೋಗಿ, ಪ್ರತಿದಿನ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ರಿಸಲ್ಟ್ ಬರುತ್ತೆ ಅಂತ. ಫುಡ್ ಮಾತ್ರ ಕಂಟ್ರೋಲ್ ಮಾಡಿ, ಅದು ಕಂಟ್ರೋಲ್ ಮಾಡಿಲ್ಲ ಅಂದರೆ ನೀವು ಎಷ್ಟು ಎಕ್ಸಸೈಸ್ ಮಾಡಿದ್ರೂ ಕೂಡ ಕಡಿಮೆನೇ. ಎಕ್ಸಸೈಸು ನಮಗೆ ನೂರರಲ್ಲಿ ಒಂದು ಮೂವತ್ತು ಪರ್ಸೆಂಟು ವರ್ಕೌಟ್ ಆಗುತ್ತೆ. ಇನ್ನು ಎಪ್ಪತ್ತು ಪರ್ಸೆಂಟ್ ಏನಿದೆ ಅದನ್ನು ನಾವು ಫುಡ್ಡಲ್ಲಿ ಕಂಟ್ರೋಲ್ ಮಾಡಬೇಕಾಗತ್ತೆ. ಪ್ಲೇಟಲ್ಲಿ ಕಂಟ್ರೋಲ್ ಮಾಡಿದ್ರೆ ಮಾತ್ರ ವೆಯ್ಟ್ ಲಾಸ್ ಆಗೋದಕ್ಕೆ ಸಾಧ್ಯ. ಸೊ ಹಾಗಂತ ತಿಂದೇ ಇರಬೇಕು ಅಂತ ಹೇಳ್ತಾ ಇಲ್ಲ, ಹೆಲ್ದಿ ಫುಡ್ ತಿನ್ನಿ ಅಷ್ಟೇ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಡೌಟ್ ಇದ್ದರೆ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಬಟ್ ಹೆಲ್ತ್ ಇಶ್ಯೂಸ್ಗಳಿದ್ದರೆ ಖಂಡಿತವಾಗ್ಲೂ ನನಗೇನು ಗೊತ್ತಾಗೋದಿಲ್ಲ, ಅದನ್ನು ನೀವು ಡಾಕ್ಟ್ರ್ ಹತ್ರನೇ ಕೇಳಬೇಕು. ಸೊ ನನಗೆ ಗೊತ್ತಿರೋದನ್ನು ಖಂಡಿತವಾಗ್ಲೂ ಮತ್ತೊಮ್ಮೆ ಶೇರ್ ಮಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.